ಎಲ್ಲರಿಗೂ ನಮಸ್ಕಾರ. ನನ್ನ ಈ ದಿನದ ಆಯ್ಕೆ ನಾಲ್ಕನೇ ಪದ್ಯ. ನಾನು ಮಧ್ಯ ಮಧ್ಯದಲ್ಲಿ ನನಗೆ ಯಾವುದು ಇಷ್ಟ ಆಗುತ್ತೋ ಆ ಪದ್ಯಗಳನ್ನು ಆಯ್ಕೆ ಮಾಡಿಕೊಂಡು ನನಗೆ ತುಂಬ ಆಸಕ್ತಿ ಇರುವಂಥ ಪದ್ಯಗಳನ್ನು ನಾನು ವಿವರಣೆ ಕೊಡ್ತೀನಿ. ಏನು ಜೀವನದರ್ಥ, ಏನು ಪ್ರಪಂಚಾರ್ಥ, ಏನು ಜೀವ ಪ್ರಪಂಚಗಳ ಸಂಬಂಧ, ಕಾಣದಿಲ್ಲಿರ್ಪುದೇ ನಾನು ಮುಂಟೆ, ಅದೇನು ಜ್ಞಾನ ಪ್ರಮಾಣವೇ ಮಂಕುತಿಮ್ಮ. ಏನು ಜೀವನದರ್ಥ, ಏನು ಪ್ರಪಂಚಾರ್ಥ, ಏನು ಜೀವ ಪ್ರಪಂಚಗಳ ಸಂಬಂಧ, ಕಾಣದಿಲ್ಲಿದಿರ್ಪುದೇ ನಾನು ಮುಂಟೆ, ಅದೇನು ಜ್ಞಾನ ಪ್ರಮಾಣವೇ ಮಂಕುತಿಮ್ಮ. ಈ ಏನು ಜೀವನದರ್ಥ, ಏನು ಪ್ರಪಂಚದ ಅರ್ಥ, ಈ ನಮಗೂ ಈ ಪ್ರಪಂಚಕ್ಕೂ ಏನು ಸಂಬಂಧ, ಈ ಜೀವ ಪ್ರಪಂಚಗಳ ಮಧ್ಯದ ಸಂಬಂಧವನ್ನು ನಾವು ಕಣ್ಣೆದುರೇ ಕಾಣುತ್ತಿರೋದೇ ಅಷ್ಟೇ ಸತ್ಯವ? ಸಾಧ್ಯ ಇಲ್ಲ. ನಮ್ಮ ಕಣ್ಣಿಗೆ ಕಾಣದರಂತೆ ರೀತಿಯಲ್ಲಿ ಅಗೋಚರವಾದ್ದು ಅನೇಕ ವಿಷಯಗಳಿವೆ. ಅಂತಹುದರಲ್ಲಿ ಇಂತಹ ಈ ಪ್ರಪಂಚವನ್ನು ನಮ್ಮ ಜ್ಞಾನ ಪ್ರಮಾಣಕ್ಕೆ ಸಿಗದಂತಹುದು, ನಮ್ಮ ಕಲ್ಪನೆಗೂ ಮೀರುವಂಥದ್ದು, ನಮ್ಮ ಪದಗಳಿಗೆ ನಿಲುಕದಂತಹುದು, ನಮ್ಮ ಊಹೆಗೂ ಊಹಿಸಲು ಸಾಧ್ಯವಾಗದಂತಹ ಒಂದು ಶಕ್ತಿ ಈ ನಮ್ಮೆಲ್ಲ ಈ ಎಲ್ಲ ವಿಷಯಗಳನ್ನು ಸೂತ್ರವನ್ನು ಹಿಡಿದು ಆಡಿಸುತ್ತಿರುವಂಥ ಒಂದು ಶಕ್ತಿ ಯಾವುದಿರ್ಬೋದದು? ಇದು ಪ್ರತಿಯೊಬ್ಬರು ಕೂಡ ಎಷ್ಟು ಎಲ್ಲ ವಿಚಾರವಂತರು ತಮ್ಮಲ್ಲಿ ತಾವು ಪ್ರಶ್ನೆ ಮಾಡ್ಕೊಳ್ತಾರೆ. ಅದನ್ನೇ DVಜಿಯವರು ಕೂಡ ತಮ್ಮನ್ನು ತಾವು ಪ್ರಶ್ನಿಸ್ಕೋತಾ ಇದ್ದಾರೆ. ಇದಕ್ಕೂ ಈ ಎಲ್ಲ ಒಂದು ಚಟುವಟಿಕೆಗಳು ಪ್ರಪಂಚದಲ್ಲಿ ನಡೆಯುತ್ತಿರೋ ಆಗುಹೋಗುಗಳಿಗೆ ಇದು ಯಾವ ಶಕ್ತಿ ಪ್ರೇರಕವಾಗಿದೆ, ಅದು ಎಲ್ಲಿದೆ, ಅದನ್ನು ಹೇಗೆ ನಾವು ಕಾಣ್ಬೋದು, ಕಾಣೋಕ್ಕೆ ಸಾಧ್ಯ ಇದೆಯಾ? ಅಂಥ ಒಂದು ಶಕ್ತಿ ಹೇಗೆ ಈಗ ನಮ್ಮಲ್ಲಿ ಬರುವಂಥ ಭಾವನೆಗಳ ಜ್ಞಾನ, ಪ್ರೀತಿ, ಪ್ರೇಮ, ವಿದ್ಯೆ ಪ್ರತಿಯೊಂದಕ್ಕೂ ಇದೆಲ್ಲವನ್ನು ಎಲ್ಲಿಂದ ಸಾಧ್ಯ? ಅದನ್ನು ನಾವು ಯಾವ ರೀತಿಯಲ್ಲಿ ಅದನ್ನು ಯಾವ ಶಕ್ತಿ ಅದನ್ನು ನಮಗೆ ಪ್ರೇರಣೆಯಾಗಿ ನಮಗೆ ಅದನ್ನು ಪ್ರತಿಪಾದಿಸ್ತಾ ಇದೆ ಅಥವಾ ನಮಗೆ ಅದನ್ನು ಪ್ರಸಾದಿಸ್ತಾ ಇದೆ ನಮಗೆ ಅನ್ನೋದ್ರ ಬಗ್ಗೆ ತಮ್ಮನ್ನೇ ತಾವು ಪ್ರಶ್ನೆ ಮಾಡ್ಕೋತಿದ್ದಾರೆ. ಅದಕ್ಕೆ ಪೂರಕವಾಗಿ ನಾನು ಒಂದು ನನ್ನ ಹಾಡಿನಲ್ಲಿ ಒಂದು ಸಣ್ಣದಾಗಿ ಅದಕ್ಕೆ ಭಗವಂತನಿಗೆ ಇದಕ್ಕೆ ಪೂರಕವಾಗಿ ಒಂದನ್ನು ಹಾಡು ಬರೆದಿರೋದನ್ನು ನಾನು ಮೊದಲೇ ಬರೆದಿದ್ದೆ ಒಂದು ಹಾಡನ್ನು ದೇವರ ಬಗ್ಗೆ. ಅದರಲ್ಲಿ ಶ್ರುತಿರಾಗ ತಾಳದಲ್ಲಿ ನೃತ್ಯ ಭಾವ ಭಂಗಿಯಲಿ ಪ್ರೀತಿ ಪ್ರೇಮ ಸ್ನೇಹದಲ್ಲಿ ನೀನಿಹೆಯೋ ದೇವ, ಕಾಣದ ದೇವಿಯೊಳಗೆ ಕಾಣುವ ಭುವಿಯೊಳಗೆ ಬರೆಯುವ ಕವಿಯೊಳಗೆ ನೀನಿಹೆಯೋ ದೇವ, ಶ್ರುತಿರಾಗ ತಾಳದಲ್ಲಿ ನೃತ್ಯಭಾವ ಭಂಗಿಯಲಿ ಪ್ರೀತಿ ಪ್ರೇಮ ಸ್ನೇಹದಲ್ಲಿ ನೀನಿಹೆಯು ದೇವ. ಹೌದಲ್ವಾ? ನಾವು ಅನ್ಕೋತೀವಿ ಇದು ನಾನು ಕಲ್ತಿರೋದು, ನಾನು ಬರೆದಿರೋದು, ನಾನು ಮಾಡಿರೋದು ಅಂತ. ಆ ಶ್ರುತಿ ರಾಗ ತಾಳ ಅನ್ನೋದು ಎಲ್ಲಿತ್ತು? ಅದನ್ನು ನಾವು ಕಂಡಿಡಿದಿರ್ಬೋದು, ನಾವು ಮಾಡಿರ್ಬೋದು. ನೃತ್ಯ ಭಾವಭಂಗಿಲ, ನೃತ್ಯ ಭಾವಭಂಗಿಗಳನ್ನು, ಅಷ್ಟು ಆಕರ್ಷಕ ಭಂಗಿಗಳನ್ನು ಮಾಡಲಿಕ್ಕೆ ಚೈತನ್ಯವನ್ನು ಕೊಟ್ಟವನಾರು? ಕಾಲಿರೋದು, ಕೈ ಕಾಲು, ಕಾಲದೇ ಒಂದು ಕಾರ್ಯವೈಖರಿ, ಕೈದೇ ಒಂದು ಕಾರ್ಯವೈಖರಿ, ಮೂಗಿನದೇ ಒಂದು ಕಾರ್ಯವೈಖರಿ, ಕಣ್ಣದೇ ಒಂದು ಕಾರ್ಯವೈಖರಿ, ಬಾಯಿದೇ ಒಂದು ಕಾರ್ಯವೈಖರಿ, ಕಿವಿದೇ ಒಂದು ಕಾರ್ಯ, ಒಂದೊಂದು ಅಂಗಾಂಗಗಳನ್ನು ಒಂದೊಂದು ಕಾರ್ಯವೈಖರಿಗಾಗಿ ನಿರ್ಮಿಸಿದ್ದಾನಲ್ಲ ಆ ಶಕ್ತಿ, ಅದಕ್ಕೆಲ್ಲ ಒಂದು ಜೀವ ತುಂಬಿ, ಆ ಜೀವ ಇಲ್ಲದಿದ್ರೆ ಎಲ್ಲವೂ ಜಡ. ಜೀವ ಇರೋದ್ರಿಂದ ಅದನ್ನೆಲ್ಲವನ್ನು ಕೈ ಕಾಲನ್ನ ಆಡಿಸ್ತೀವಿ, ಉಸಿರಾಡ್ತೀವಿ, ಹಾಡ್ತೀವಿ, ಕಣ್ಣಲ್ಲಿ ನೋಡ್ತೀವಿ, ಕೇಳ್ತೀವಿ, ಎಲ್ಲ ಮಾಡ್ತೀವಿ. ಬಹುಶಃ ಆ ಉಸಿರಿರುವವರೆಗಷ್ಟೇ. ಆ ಉಸಿರು ಯಾವತ್ತು ನಾವು ಬಿಡ್ತೀವೋ, ಯಾವತ್ತು ನಮಗೆ ಮೃತ್ಯು ಮತ್ತು ಆವತ್ತಿನ ದಿವಸ ಈ ದೇಹ ಜಡ. ಇಷ್ಟೆಲ್ಲ ಕೊಟ್ಟಿದ್ದು ಕೂಡ ಆ ಉಸಿರನ್ನು ತುಂಬುವವನು ಯಾರು, ತುಂಬುದವನು ಯಾರು? ಈಗ ಇಷ್ಟೆಲ್ಲ ನಿರ್ಮಾಣ ಮಾಡಿ ಒಂದು ಮಣ್ಣಿನ ಬೊಂಬೆಯನ್ನು ಮಾಡಿ, ಈ ಮಣ್ಣಿನ ಬೊಂಬೆ ಅಂತ ಈ ಶರೀರಕ್ಕೆ ಆ ಉಸಿರಿಂದ ಒಂದು ಒಂದು ಚೈತನ್ಯವನ್ನು ನೀಡಿ ಅವನು ಇಷ್ಟು ಮನಸ್ಸು ಯಾರಿಗೂ ನಾವು ಹೇಳ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ, ತೋರ್ಸೋಕ್ಕೆ ಸಾಧ್ಯ ಇಲ್ಲ. ಅಂಥ ಒಂದು ಅದ್ಭುತವಾದಂಥ ವಿಷಯಗಳನ್ನು ನಮ್ಮಲ್ಲಿ ಕೊಟ್ಟು ನಮ್ಮನ್ನು ಪ್ರತಿಯೊಂದು ಚಟುವಟಿಕೆಗಳಿಗೂ ನಮಗೆ ಪ್ರೇರಣೆಯಾಗಿ ಅದು ಚೈತನ್ಯವನ್ನು ನೀಡಿ ಉಸಿರನ್ನು ಕೊಟ್ಟು ನಮಗೆ ಜೀವನದಲ್ಲಿ ನರನಾಡಿಗಳಲ್ಲೂ ನಾವು ಅದನ್ನು ಹರಿಸ್ಕೊಂಡು ಚೈತನ್ಯವನ್ನು ಪ್ರವಾಹ ಹರಿಸಿ ನಾವು ಅದನ್ನು ಯಾವುದಕ್ಕೆ ಏನೇನು ಬೇಕೋ ಉಪಯೋಗಿಸ್ಕೊಳ್ತೀವಿ ನಾವು. ಅಂತಹ ಒಂದು ಚೈತನ್ಯ, ಅಂತಹ ಒಂದು ಉಸಿರು ಈ ಜಡ ಶರೀರಕ್ಕೆ, ಮಣ್ಣಿನ ಬೊಂಬೆ ಅಂತ ಒಂದು ಶರೀರಕ್ಕೆ, ಜಡತ್ವಕ್ಕೆ ಚೈತನ್ಯವನ್ನು ಕೊಟ್ಟ ಶಕ್ತಿ ಯಾವುದದು? ಊಹೆಗೂ ನಿಲುಕದ್ದು, ಪದಗಳಿಗೆ ನಿಲುಕದ್ದು, ಕಲ್ಪನೆಗೆ ಸಿಗದಂತಹ ಅಂಥ ಒಂದು ಅಮೋಘವಾದ ಶಕ್ತಿ ಬಗ್ಗೆ ಅವರು ತಮ್ಮನ್ನೇ ತಾವು ಪ್ರಶ್ನಿಸ್ಕೊಂಡಿದ್ದಾರೆ. ಈ ಶಕ್ತಿ ಯಾವುದು? ಅದನ್ನು ಯಾರ ಜ್ಞಾನಕ್ಕಾರೂ ಸಿಗದುಕುಂಟ ಸಾಧ್ಯವೇ? ನಾವು ಯಾರು ನೋಡೋಕ್ಕೆ ಸಾಧ್ಯವೇ ಅದನ್ನು ಅಂತ. ಹಾಗೆ ಮನುಷ್ಯ ಇದರಲ್ಲಿ ಪ್ರತಿಯೊಬ್ಬ ಮನುಷ್ಯನಿಗೂ ಕೂಡ ಒಂದು ಪ್ರಶ್ನೆ ವಿಚಾರವಂತರಿಗೂ ಕೂಡ ಅನಿಸುತ್ತೆ. ಹೀಗೆ ಈ ಒಂದು ಬರುತ್ತೆ, ಈ ಒಂದೆಲ್ಲ ಇದಕ್ಕೆಲ್ಲವೂ ಕೂಡ ಎಲ್ಲಿರೋದು ದೇವರು ಎಲ್ಲಿದ್ದಾನೆ, ಅಥವಾ ಈ ಶಕ್ತಿ ಇದನ್ನೆಲ್ಲ ಮಾಡಿಸುವಂಥ ಸೂತ್ರವನ್ನು ಹಿಡಿದಿರುವಂಥ ಒಂದು ದೇವರು ಎಲ್ಲಿದ್ದಾನೆ? ಹಾಗೆ ಕೂಡ DVG ಅವರು ತಮ್ಮ ಕಗ್ಗದಲ್ಲಿ ಹೇಳ್ಕೊಂಡಿದ್ದಾರೆ. ಈ ಪ್ರಪಂಚಕ್ಕೆ ಏನರ್ಥ, ಈ ಜೀವನಕ್ಕೆ ಏನರ್ಥ, ಇದೆಲ್ಲವನ್ನು ಈ ಅರ್ಥಕ್ಕೆ ಈ ಪ್ರಪಂಚಕ್ಕೂ ನಮಗೂ ಇರುವಂಥ ಸಂಬಂಧವನ್ನು ನಾವು ಜ್ಞಾನದಿಂದ ನಾವು ಅದನ್ನು ತಿಳ್ಕೊಳ್ಳಿಕ್ಕೆ ಸಾಧ್ಯ ಇದೆಯಾ ಅಂತ ಅವರು ತಮ್ಮನ್ನೇ ತಾವು ಪ್ರಶ್ನಿಸ್ಕೊಂಡಿದ್ದಾರೆ.
ಆ ಪ್ರಶ್ನಿಸ್ಕೊಂಡು ಅವರು ನಮ್ಮ ಮುಂದೆ ಅದನ್ನು ಇಟ್ಟಿದ್ದಾರೆ. ಅದನ್ನು ನಾವು ಕೂಡ ವಿಚಾರ ಮಾಡುವಂಥ ವಿಷಯ. ನಾನು ಎಷ್ಟೋ ಸರಿ ಹೇಳ್ತೀನಿ, ಪ್ರತಿಯೊಂದು ವಿಷಯಕ್ಕೂ ಕೂಡ ಮನುಷ್ಯನಿಗೆ ನಾವು ಅದು ಮಾಡಿದೆ, ನಾ ಇದರಲ್ಲಿ ಸಾಧನೆ ಮಾಡಿದೆ, ಅದರಲ್ಲಿ ಸಾಧನೆ ಮಾಡಿದೆ ಅಂತ ನಾವು ನೂರೆಂಟು ಹೇಳ್ಬೋದು. ಆದರೆ ಆ ಎಲ್ಲ ಸಾಧನೆಯ ಹಿಂದೆ ಇರುವಂಥ ಮೆದುಳನ್ನು ಕೊಟ್ಟವನು ಭಗವಂತ ಅಂತ ನಾನು ಹೇಳ್ತಿರ್ತೀನಿ. ನಮ್ಮಲ್ಲಿಗೆ ಎಷ್ಟೋ ಸರಿ ಕೆಲವು ಸಂದರ್ಭದಲ್ಲಿ ವಾಗ್ವಿವಾದಗಳು ಇದು ಈ ಒಂದು ವಿಷಯವನ್ನು ನಾನು ವಾದ ವಿವಾದಕ್ಕೆ ಮಾಡಿಲ್ಲ. ಅವರವರ ನಂಬಿಕೆ, ಅವರವರ ನಂಬಿಕೆಗೆ ತಕ್ಕಂತೆ ಅವರವರು ಮಾಡ್ಕೊಳ್ತಾರೆ. ನನಗೆ ಅದ್ರ ಬಗ್ಗೆ ಅಪಾರವಾದ ನಂಬಿಕೆ. ನಾನಂತೀನಿ, ಇಷ್ಟೆಲ್ಲ ಏನಿದ್ರೂ ಕೂಡ ನಾನೇ ಬರೆದಿರೋ ಹಾಗೆ ಭಗವಂತ ಕೊಟ್ಟಿರೋದನ್ನು ನಾವು ಅದನ್ನು ಪ್ರಸ್ತುತಪಡಿಸ್ಕೋಬೋದಷ್ಟೇ. ಆ ಭಗವಂತ ಚೈತನ್ಯವನ್ನು ಕೊಟ್ಟಿಲ್ಲದೆ ಇದ್ದಾಗ ಆ ಚೈತನ್ಯ ಹೇಗೆ ಬಂತು, ಎಲ್ರಿಗೂ ಯಾಕೆ ಬರಲ್ಲ, ಅದೆಲ್ಲ ನೂರಾರು ಪ್ರಶ್ನೆಗಳಿದೆ ಉದ್ಭವಿಸುತ್ತೆ. ಹಾಗೆ ಪ್ರತಿಯೊಬ್ಬ ವಿಚಾರವಂತರಿಗೂ ಅವರದೇ ಆದ ರೀತಿಯಲ್ಲಿ ಇದೆ ಈ ಬಗ್ಗೆ ವಿಚಾರಗಳು, ನಮ್ಮ ಪ್ರಪಂಚದ ಬಗ್ಗೆ ಆಗಲಿ, ನಮ್ಮ ಜೀವನದ ಬಗ್ಗೆ ಆಗಲಿ, ಪ್ರತಿಯೊಂದಕ್ಕೂ ಪ್ರಶ್ನೆಗಳು ಉದ್ಭವಿಸುತ್ತೆ. ಹಾಗೆ ಅವರು ತಮ್ಮಲ್ಲೇ ಉದಿಸಿದ ಪ್ರಶ್ನೆಯನ್ನು ತಮ್ಮನ್ನೇ ಪ್ರಶ್ನಿಸಿಕೊಂಡು ಈ ಒಂದು ಪದ್ಯವನ್ನು ರಚನೆ ಮಾಡಿದ್ದಾರೆ. ಇದೇ ಈ ಪದ್ಯದ ಭಾವಾರ್ಥ. ಧನ್ಯವಾದ.